ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದರೆ S P Kannada YouTube channel. ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದಲ್ಲಿ ತಮಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಯಾರೆಲ್ಲ ಒಂದು ಗ್ರ ಈ ಒಂದು ಉಚಿತ ಅಕ್ಕಿ ಹಣಕ್ಕೆ ಕಾಯ್ತಾ ಇದ್ದೀರಾ, ಸೊ ಅಂಥವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅಂತಂದರೆ, ಯಾರೆಲ್ಲ ಒಂದು ಫೆಬ್ರವರಿ ತಿಂಗಳ ಒಂದು ಉಚಿತ ಅಕ್ಕಿ ಹಣನ ಒಂದು ಎಂಟನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಿ, ಸೊ ಅಂಥವರಿಗೆ ಈ ಒಂದು ಹಣನ ಜಮೆ ಆಗಿದೆ ಸ್ನೇಹಿತರೆ. ಸೊ ಈಗಾಗಲೇ ನಾನು ಈ ಒಂದು ಜಮೆ ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣನ ಜಮೆ ಆಗಿರುವಂಥ ಪ್ರೂಫ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣನ ಜಮೆ ಆಗಿರುವಂಥ ಪ್ರೂಫ್ ಕೂಡ ತೋರಿಸ್ತೀನಿ. ಜೊತೆಗೆ ಸ್ನೇಹಿತರೆ, ಈ ಒಂದು ಜನವರಿ ತಿಂಗಳ ಒಂದು ಅಕ್ಕಿ ಹಣ ಮತ್ತು ಫೆಬ್ರವರಿ ತಿಂಗಳ ಅಕ್ಕಿ ಹಣನ ಕೂಡ ಎರಡೂ ಕೂಡ ಒಂದು ಜಮೆ ಮಾಡಲಾಗ್ತಾ ಇದೆ. ಸೊ ಯಾವಾಗ ಜಮಾ ಆಗುತ್ತೆ ಅಂತ ಮತ್ತು ಈಗಾಗಲೇ ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣ ಜಮಾ ಆಗಿರುವಂಥ ಲೈವ್ ಪ್ರೂಫ್ ಕೂಡ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಸ್ನೇಹಿತರೆ, ವೀಕ್ಷಕರೇ, ಈಗಾಗಲೇ ಒಂದು ಜನವರಿ ತಿಂಗಳ ಒಂದು ಉಚಿತ ಅಕ್ಕಿ ಹಣನ ಸುಮಾರು ಒಂದು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ಒಂದು ಫಲಾನುಭವಿಗಳಿಗೆ ಈ ಒಂದು ಉಚಿತ ಅಕ್ಕಿ ಹಣನ ಜಮೆ ಆಗಿದೆ ಸ್ನೇಹಿತರೆ. ಸೊ ಇನ್ನುಳಿದ ಒಂದು ಮೂವತ್ತೈದರಿಂದ ಒಂದು ನಲವತ್ತು ಲಕ್ಷ ಫಲಾನುಭವಿಗಳಿಗೆ ಇನ್ನೂ ಕೂಡ ಜನವರಿ ತಿಂಗಳ ಒಂದು ಅಕ್ಕಿ ಹಣಿನ ಪೂರ್ತಿಯಾಗಿ ಸ್ನೇಹಿತರೆ ಒಂದು ಜಮಾ ಆಗಿಲ್ಲ. ಸೊ ಅಂಥವರಿಗೆ ಕೂಡ ಒಂದು ಜನವರಿ ತಿಂಗಳ ಹಣ ಮತ್ತು ಫೆಬ್ರವರಿ ತಿಂಗಳ ಹಣ ಎರಡೂ ಕೂಡ ಜಮಾ ಮಾಡಲಾಗ್ತಾ ಇದೆ ಅಂತ ತಿಳಿಸಿರುವಂಥದ್ದು. ಸೊ ಈಗಾಗಲೇ ಒಂದು ಫೆಬ್ರವರಿ ತಿಂಗಳ ಒಂದು ಉಚಿತ ಅಕ್ಕಿ ಹಣನ ಕೂಡ ಜಮಾ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈಗಾಗಲೇ ಒಂದು ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣನ ಜಮಾ ಆಗಿರುವಂಥ ಲೈವ್ ಪ್ರೂಫ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಕೊಳ್ಬೋದು, ಈಗಾಗಲೇ ಒಂದು ಹೀಗೆ ಜಮಾ ಆಗಿರುವಂಥ ಫಲಾನುಭವಿಗೆ ಜನವರಿ ತಿಂಗಳ ಒಂದು ಅಕ್ಕಿ ಹಣನ ಜಮಾ ಆಗಿರುವಂಥ ಸ್ಟೇಟಸ್ನ ತೋರ್ತಾ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ವೀಕ್ಷಕರೇ, ನೋಡ್ಕೊಳ್ಬೋದು, ಸ್ಕ್ರೀನ್ ಮೇಲೆ ನೋಡ್ಬೋದು, ಈಗಾಗಲೇ ಒಂದು ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣನ ಜಮಾ ಆಗಿರುವಂಥ ಫಲಾನುಭವಿಯ ಜನವರಿ ತಿಂಗಳ ಒಂದು ಅಕ್ಕಿ ಹಣನ ಜಮಾ ಆಗಿರುವಂಥ ಡೇಟ್ ಕೂಡ ನೋಡ್ಕೊಳ್ಬೋದು. ಎಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೇಲೆ ನೋಡ್ಬೋದು, ಜನವರಿ ತಿಂಗಳ ಒಂದು ಅಕ್ಕಿ ಹಣನ ಜಮಾ ಆಗಿರುವಂಥ ಸ್ಟೇಟಸ್ ಆಗಿದೆ ಸ್ನೇಹಿತರೆ. ಸೊ ಈಗಾಗಲೇ ಮತ್ತೆ ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣನ ಜಮಾ ಆಗಿರುವಂಥ ಪ್ರೂಫ್ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು, ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣನ ಜಮಾ ಆಗಿರುವಂಥದ್ದು ದಿನಾಂಕ ಕೂಡ ನೋಡ್ಬೋದು. ವೀಕ್ಷಕರೇ, ನೋಡ್ಕೊಳ್ಬೋದು, ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣನ ಜಮಾ ಆಗಿರುವಂಥ ಡೇಟ್ ಕೂಡ ನೋಡ್ಕೊಳ್ಬೋದು, ಲೈವ್ ಪ್ರೂಫ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಫೆಬ್ರವರಿ ತಿಂಗಳ ಒಂದು ಉಚಿತ ಅಕ್ಕಿ ಹಣನ ಎಂಟುನೂರ ಐವತ್ತು ರೂಪಾಯಿ ಜಮಾ ಆಗಿರುವಂಥದ್ದು ನೀವು ಈಗ ನೋಡ್ತಾ ಇದ್ದೀರಾ. ಸೊ ಈ ಹಿಂದೆ ಸ್ನೇಹಿತರೆ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜನವರಿ ತಿಂಗಳ ಒಂದು ಅಕ್ಕಿ ಹಣನ ಇದೇ ಫಲಾನುಭವಿಗೆ ಜಮಾ ಆಗಿರುವಂಥದ್ದು. ಸ್ನೇಹಿತರೆ ನೋಡ್ಕೊಳ್ಬೋದು, ಫೆಬ್ರವರಿ ತಿಂಗಳ ಒಂದು ಉಚಿತ ಅಕ್ಕಿ ಹಣನ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಫೆಬ್ರವರಿ ತಿಂಗಳ ಒಂದು ಉಚಿತ ಅಕ್ಕಿ ಹಣನ ಜಮಾ ಆಗಿರುವಂಥದ್ದು ನಿಮಗೆ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಸ್ನೇಹಿತರೆ ಈ ಒಂದು ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣನ ಜಮಾ ಆಗಿದೆ ಅಂತ ನೀವು ಕೂಡ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ವೀಕ್ಷಕರೇ, ನೀವು ಕೂಡ ನೀವು ಒಂದು ಬ್ಯಾಂಕ್ ಅಕೌಂಟ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಒಂದು ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣನ ಜಮಾ ಆಗಿರ್ಬೋದು. ಸೊ ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಂದೆ ಇದೇ ರೀತಿಯ ಒಂದು ಯೂಸ್ಫುಲ್ ಆದಂಥ ವಿಡಿಯೋಗಳು ನಮ್ಮ ಚಾನಲ್ ಮೇಲೆ ಬರ್ತಾ ಇರ್ತವೆ. ಸೊ ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ನಮಸ್ಕಾರ ಸ್ನೇಹಿತರೆ.
Yeah.